ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಶಿಗ್ಗಾಂವ್ ಮತಕ್ಷೇತ್ರದ ಉಪಚುನಾವಣೆಯ ಸಂಕ್ಷಿಪ್ತ ಸಮೀಕ್ಷೆ ಹೇಳ್ತಾನೆ ಕೇಳ್ರಿ. ಯಾಕಂದ್ರೆ ಶಿಗ್ಗಾಂವ್ ಈಗ ಬಹಳಷ್ಟು ರಣಕಹಳೆಯನ್ನು ಊದುತ್ತಿರುವಂಥ ಕ್ಷೇತ್ರ. ಆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಟಿಕೆಟ್ ಕೊಡ್ಬೇಕು, ಹೈಕಮಾಂಡ್ ಬಹಳ ವಿಚಾರ ಮಾಡಾಕತೈತಿ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಗೆಲುವಿನ ಹಾದಿ ಸುಗಮ ಆಗತೈತಿ. ಅದರ ರೀತಿಯಿಂದಲೇ ಭಾರತೀಯ ಜನತಾ ಪಕ್ಷದ ಬಸವರಾಜ ಬೊಮ್ಮಾಯಿಯವರು ರಣತಂತ್ರ ಹೆಣಿಬೇಕಾಕೈತ್ರಿ. ತಮ್ಮದೇ ಕ್ಷೇತ್ರದಲ್ಲಿ ಗೆದ್ದು ವಿಧಾನಸಭಾ ಪ್ರವೇಶ ಮಾಡಿದ್ರು. ಲೋಕಸಭೆಯಲ್ಲಿ ಗೆಲುವು ಸಾಧಿಸಿ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ಬಸವರಾಜ ಬೊಮ್ಮಾಯಿ ಆ ಸ್ಥಾನವನ್ನು ಹೇಗೆ ಉಳಿಸ್ಕೋತಾರೋ ನೋಡಬೇಕು. ಈಗಾಗಲೇ ಹೈಕಮಾಂಡದಲ್ಲಿ ಈ ಕ್ಷೇತ್ರ ಅಲ್ಪಸಂಖ್ಯಾತರಿಗೆ ಕೊಡಬೇಕಂತ ಹೇಳಿ 4-5 ಸಾರಿ ಸಭೆ ಸಮಾರಂಭಗಳು ನಡೆದವು. ಅಲ್ಲಿಯ ಮುಖಂಡರ ಸಭೆಗಳನ್ನು ನಡೆದಾಗ ಅಲ್ಲಿ ಹೆಸರು ಕೇಳಿ ಬಂತು ಸೈಯದ್ ಆಜಂ ಪೀರ್ ಖಾದ್ರಿ. ಬಹಳಷ್ಟು ಕುತೂಹಲದಿಂದ ಕೇಳ್ರೆ 50,000 ರಿಂದ 60,000 ಓಟು ಕ್ರೋಢೀಕರಣ ಮಾಡಿಕೊಟ್ಟು ತನ್ನ ಮುಷ್ಟಿಯಲ್ಲಿ ಇಟ್ಟುಕೊಂಡಂಥ ಸೈಯದ್ ಆಜಂ ಪೀರ್ ಖಾದ್ರಿಗೆ ಟಿಕೆಟ್ ಕೊಟ್ಟರೆ ಗೆಲುವು ಸುಗಮ ಆಗತೈತಿ ಅಂಥೇಳಿ ಅಲ್ಲಿಯ ಮತದಾರ ಹೇಳ್ತಾರ. ಆದರೆ ಅಲ್ಲಿ ವಿನಯ್ ಕುಲಕರ್ಣಿ ಆಟ ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ಪ್ರಮುಖ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕ, ಜಾತ್ಯತೀತ ನಾಯಕ, ಅಜಾತಶತ್ರು ವಿನಯ್ ಕುಲಕರ್ಣಿ. ಅಲ್ಲಿಯ ಬೆಳವಣಿಗೆಗಳನ್ನು ನೋಡಿದರೆ ವಿನಯ್ ಕುಲಕರ್ಣಿ ಎಲ್ಲಿ ರಿಮೋಟ್ ಕಂಟ್ರೋಲ್ ಹೊಂದತಾನ ಅಲ್ಲಿ ಬಟನ್ ಹೊಡಿತಾರ ಜನ. ವಿನಯ್ ಕುಲಕರ್ಣಿನೂ ಅಲ್ಲಿ ಬಹಳ ಕಡ ತಯಾರು ಮಾಡಿದ್ರಿ. ಈ ಹಿಂದ್ಕಲೆ ಬಸವರಾಜ ಬೊಮ್ಮಾಯಿನ ವಿನಯ್ ಕುಲಕರ್ಣಿ ಬರಾಕತ್ತಾರ ಹುಲಿ ಅಂದ ತಕ್ಷಣ ಬಸವರಾಜ ಬೊಮ್ಮಾಯಿ ಗಡಗಡ ನಡಿಗೆ ಹೋಗಿದ್ರು. ಆದರೂ ಏನು ಹೊಂದಾಣಿಕೆ ರಾಜಕಾರಣ ಅಥವಾ ಗೊತ್ತಿಲ್ಲ, ಅಲ್ಲಿ ವಿನಯ್ ಕುಲಕರ್ಣಿ ನಿಂದಿರಲಿಲ್ಲ, ಬಸವರಾಜ ಬೊಮ್ಮಾಯಿ ಗೆದ್ದು ಬಂದರು. ಅಲ್ಲಿ ಅಲ್ಪಸಂಖ್ಯಾತ ಜನ ಅನೇಕ ಕಡೆ ಸಮೀಕ್ಷೆ ಮಾಡಿದಾಗ ಅಲ್ಲಿ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡಬೇಕಂದಾಗ ಹೈಕಮಾಂಡ್ ಒಂದು ವಿಚಾರ ಮಾಡಾಕತ್ತೈತ್ರಿ. ಪದೇ ಪದೇ ಹೈಕಮಾಂಡ್ ಅಲ್ಪಸಂಖ್ಯಾತರಿಗೆ ಮಣಿ ಹಾಕಿದರೆ 4-5 ಸಾವಿರ ಸೋತೈತೆ ಅಂತೇಳಿ. ಆದರೆ ಈಗಿನ ಪರಿಸ್ಥಿತಿ ಅಲ್ಲಿ ಹಂಗಿಲ್ಲ. ಈಗ ಅಲ್ಪಸಂಖ್ಯಾತರಿಗೆ ಕೊಟ್ಟರೆ ಅಲ್ಲಿ ಗೆಲುವು ನಿಶ್ಚಿತ ಅಂತಾರ ಅಲ್ಲಿಯ ಮತದಾರರು. ಆದರೆ ಲಿಂಗಾಯತ ಮತದಾರರು ಮಾತ್ರ ಒಂದು ರಣತಂತ್ರ ಹೆಂಗೆ ಹೆಣೆ ಹಾಕತ್ತಾರ ಅಂದ್ರೆ, ಯಾವುದೇ ಪರಿಸ್ಥಿತಿಯಲ್ಲಿ ಶಿಗ್ಗಾಂವಲ್ಲಿ 25 ವರ್ಷದಿಂದ ಕಾಂಗ್ರೆಸ್ ಬಾವುಟ ಹಾರಿಲ್ಲ, ಈ ಸಾರಿ ಲಿಂಗಾಯತರಿಗೆ ಕೊಟ್ಟರೆ ನಾವು ಬಾವುಟ ಕಾಂಗ್ರೆಸ್ದ ಹಾರಿಸ್ತೀವಿ ಅಂದಾಗ ಈಗ ಬಸವರಾಜ ಬೊಮ್ಮಾಯಿನ ಯಾರನ್ನು ನಿಂದಿರಿಸಬೇಕು, ತನ್ನ ಮಗನ ನಿಂದಿರಿಸಬೇಕು, ಏನು ತನ್ನ ಅಭ್ಯರ್ಥಿನ ನಿಂದಿರಿಸಬೇಕು ಅನ್ನೋ ವಿಚಾರ ಮಾಡಾಕತ್ತಾರ. ಯಾಕಂದ್ರೆ ಅಲ್ಲಿ ಈಗಾಗಲೇ ಅಖಾಡ ಕೇಳ್ದಾರ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅಖಾಡ ಕೇಳಿದ ಕಾರ್ಯಕರ್ತರ ಸಭೆಗಳನ್ನು ಮಾಡಾಕತ್ತಾರ. ಅಲ್ಲಿಯ ಒಮ್ಮತ ಅಭಿಪ್ರಾಯ ತೆಗೆದುಕೊಂಡು ಹೋಗಿ ಸಿದ್ದರಾಮಯ್ಯಗೆ ಮುಟ್ಟಿಸ್ತಾರ.
ಅಲ್ಲಿ ವಿನಯ್ ಕುಲಕರ್ಣಿ ಮತ್ತು ಸಂತೋಷ ಲಾಡ್, UB Banakar ಮತ್ತು ಒಬ್ಬ ದಕ್ಷ ಉಪಾಧ್ಯಕ್ಷ ಕರ್ನಾಟಕಕ್ಕೆ ವಿಧಾನಸಭೆಯಲ್ಲಿ ಅಜಾತಶತ್ರು, ಎಲ್ಲರ ಜೊತೆ ಸಹ ವಿನಯದಿಂದ ಮಾತನಾಡುವಂಥ, ಎಲ್ಲರ ಕೆಲಸಗಳನ್ನು ಮಾಡಿಕೊಡುವಂಥ ಒಬ್ಬ ಜನಸೇವಕ, ವಿಧಾನಸಭಾ ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಿಕೊಂಡಂಥ ರುದ್ರಪ್ಪ ಲಮಾಣಿಯವರು ಸಹಿತ ಅಲ್ಲಿ ರಣತಂತ್ರಗಳನ್ನು ಹೆಣಿಬೇಕಾಕೈತಿ. ಅವ್ರಿಗೂ ಭಾಳ ಜವಾಬ್ದಾರಿ ಐತಿ. ಈಗಾಗಲೇ ಲಿಂಗಾಯತರಿಗೆ ಟಿಕೆಟ್ ಕೊಟ್ಟರೆ ಆಜಂಪೀರ್ ಖಾದ್ರಿ ಅವರನ್ನು ಒಪ್ಪಂದ ಮಾಡ್ಕೋಬೇಕು. ಆಜಂಪೀರ್ ಖಾದ್ರಿ ಎಲ್ಲಾದರೂ ಲಿಂಗಾಯತರಿಗೆ ಎಸ್ ಅಂದರೆ ಮಾತ್ರ ಅಲ್ಲಿ ಲಿಂಗಾಯತರು ಗೆಲ್ತಾರ, ಇಲ್ಲದ್ರೆ ಅಲ್ಪಸಂಖ್ಯಾತರ ಮತ್ತೆ ಅಲ್ಲಿ ನಿಂತರೆ ಮತ್ತೆ ಬೇರೆದವರಿಗೆ ಲಾಭ ಆಗತೈತಿ, ಅಲ್ಲಿ ಮತಗಳ ವಿಭಜನೆ ಆಗತೈತಿ. ಇದರ ಲಾಭ ಭಾರತೀಯ ಜನತಾ ಪಕ್ಷ 20 ವರ್ಷದಿಂದ ತಗೋತು ಬಂದೈತಿ. ಅದರ ಸಲುವಾಗಿ ಆಜಂಪೀರ್ ಸೈಯದ್ ಖಾದ್ರಿಗೆ ಹಿನ್ನಡೆ ಉಂಟಾಗತೈತಿ. ಭಾಳ ಕೂಲಂಕುಷವಾಗಿ ಕೇಳ್ರಿ. ಅಲ್ಲಿಯ ಜನ ಹೇಳಕತ್ತಾರ ಈಗ ಸ್ಥಳೀಯ ಅಭ್ಯರ್ಥಿ ಬೇಕು, ಆದರೆ ಹೈಕಮಾಂಡ್ ವಿಚಾರ ಮಾಡಾಕತೈತಿ ಗೆಲುವಿನ ಅಭ್ಯರ್ಥಿ ಬೇಕು ಅಂತ. ಅದರ ಸಲುವಾಗಿ ಈಗ ಸಂಪೂರ್ಣ ಜವಾಬ್ದಾರಿ ವಿನಯ್ ಕುಲಕರ್ಣಿ. ವಿನಯ್ ಕುಲಕರ್ಣಿ ಯಾವ ಅಭ್ಯರ್ಥಿಯನ್ನ ಸೂಚನೆ ಮಾಡತಾನ ಅದು ಶಿಗ್ಗಾಂವ್ ಗೆಲುವು ಆಗತೈತಿ. ಅದು ಮಹಿಳೆ ಆಗಿರಬಹುದು, ಪುರುಷ ಆಗಿರಬಹುದು, ಬೇರೆ ಜಿಲ್ಲೆಯಿಂದ ಆಗಿರಬಹುದು, ಬೇರೆ ತಾಲೂಕಿನಿಂದ ಆಗಿರಬಹುದು. ವಿನಯ್ ಕುಲಕರ್ಣಿಯ 50,000 ಮತಗಳ ಅಲ್ಲಿ ಪಂಚಮಶಾಲಿಯ ಮತಗಳು ಕಟ್ಟಿಟ್ಟ ಬುತ್ತಿ. ಅಲ್ಲಿ ಪಂಚಮಶಾಲಿಯ ಅಭ್ಯರ್ಥಿಯು ಸಹಿತ ಗೆಲುವಿನ ದಾರಿ ತೋರಿಸ್ತಾರ. ಆದ್ರೆ ಅಲ್ಲಿ ಅಲ್ಪಸಂಖ್ಯಾತರ ನಿಲುವೇನು? ಅಲ್ಪಸಂಖ್ಯಾತರು ಎಲ್ಲಾದರೂ ಒಕ್ಕಟ್ಟಿನಿಂದ ಈ ಸಾರಿ ನಮಗೆ ಕೊಟ್ಟರೆ ನಾವು ಗೆಲುವು ತೋರಿಸ್ತೀವಿ ಅಂತೇಳಿ ಒಂದು ವಾಗ್ದಾನ ಮಾಡಿದರೆ ಆಜಂಪೀರ್ ಸೈಯದ್ ಖಾದ್ರಿ ನೇರವಾಗಿ ವಿಧಾನಸಭೆ ಪ್ರವೇಶ ಮಾಡ್ತಾರ. ಯಾಕಂದ್ರೆ 3 ಸಾರಿ ಸೋತಾರ, 1 ಸಾರಿ JDSದಿಂದ ಬಂದಾರ. ಆದರೆ ಈಗ ನನ್ನ ನಡೆ ಹಳ್ಳಿ ಕಡೆ ಪಾದಯಾತ್ರೆ ಮಾಡಾಕತ್ತಾರ, ಮನೆ ಮನೆ ಭೇಟಿ ಕೊಡಾಕತ್ತಾರ, ಜನಜಾಗೃತಿ ಮಾಡಾಕತ್ತಾರ, ಕಾಂಗ್ರೆಸ್ ಬಾವುಟ ಹಾರ್ಸಾಕತ್ತಾರ, ಗುಂಪು ಗುಂಪಾಗಿ ಮೆರವಣಿಗೆಯ ಮುಖಾಂತರ ಜನರನ್ನ ಆಕರ್ಷಣೆ ಮಾಡುವ ಸಲುವಾಗಿ ಅಲ್ಲಿಯ ಹುಲಗೂರು ದರ್ಗಾದ ಸಜ್ಜಾದೆಯಾದಂಥ ಸೈಯದ್ ಆಜಂಪೀರ್ ಖಾದ್ರಿಗೆ ಒಲವಾಗುತ್ತೋ ಏನು? ವಿನಯ್ ಕುಲಕರ್ಣಿ ಏನು ನಿರ್ಣಯ ತಗೋತಾರ, ಸತೀಶ್ ಜಾರಕಿಹೊಳಿ ಏನು ಅಕ್ಕಿ ಕಾಳು ಹಾಕ್ತಾರ? ಮಂತ್ರ ಹೇಳಾಕ ಮತ್ತು ರುದ್ರಪ್ಪ ಲಮಾಣಿಯವರ ಬೇಕು. UB Banakar ಮತ್ತು ಬ್ಯಾಡಗಿ ಶಾಸಕರು ಅದಕ್ಕೆ ಬೆಂಬಲ ಕೊಟ್ರೆ ಅಲ್ಲಿ ಬಸವರಾಜ ಬೊಮ್ಮಾಯಿ ಸೂಚಿಸಿದಂಥ ಅಭ್ಯರ್ಥಿಗೆ ಸೋಲು ಖಚಿತ ಆಗತೈತಿ. ಅಲ್ಲಿಯ ಮತದಾರರು ಸಹಿತ ಉಪಚುನಾವಣೆ ಯಾವಾಗಲೂ ಸರ್ಕಾರ ಯಾವುದೈತಿ ಆ ಉಪಚುನಾವಣೆಯಲ್ಲಿ ಗೆಲುವು ಸಾಧಿಸ್ತೈತಿ. ಅದು ಏನು ಸಂದೇಶ ಹೋಗುವುದಿಲ್ಲ.
ಆ ಒಂದು ಸೀಟಿನಿಂದ ಸರ್ಕಾರಕ್ಕೆ ಅಲಗಾಡಲಿಕ್ಕೂ ಸಾಧ್ಯ ಇಲ್ಲ, ಏನು ಅವಶ್ಯಕತೆಯೂ ಇಲ್ಲ. ಹೀಗಾಗಿ ಗಂಭೀರತೆ ತೆಗೆದುಕೊಳ್ಳುವುದಿಲ್ಲ. ಈಗ ಸಂಡೂರು ಮತ್ತು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಈಗ ಯಾವ ರಣತಂತ್ರ ಹೆಣಿತಾರ, ಶಿಗ್ಗಾಂವದ ಮತಕ್ಷೇತ್ರದ ಅಭಿಪ್ರಾಯಗಳನ್ನು ಕೇಳುವ ಸಲುವಾಗಿ ನಾನು ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಜನರ ಜೊತೆ ಮಾತಾಡಿದ್ನಿ. ಅಲ್ಲಿಯ ಈಶ್ವರ ಖಂಡ್ರೆ ಅವರಿಗೆ ನೇತೃತ್ವ ಕೊಟ್ಟಾರ, ಸಲೀಂ ಅಹ್ಮದ್ಗ ಕೊಟ್ಟಾರ, ಸಂತೋಷ್ ಲಾಡ್ಗ ಕೊಟ್ಟಾರ, ವಿನಯ್ ಕುಲಕರ್ಣಿಗೆ ಕೊಟ್ಟಾರ, ರುದ್ರಪ್ಪ ಲಮಾನಿಗೆ ಕೊಟ್ಟಾರ, ಅಲ್ಲಿರುವಂಥ ಶಾಸಕರಿಗೂ ಕೊಟ್ಟಾರ. ಸಂಪೂರ್ಣ ಜವಾಬ್ದಾರಿಯಿಂದ ಈಗ ಶಿಗ್ಗಾವಿಯಲ್ಲಿ ಯಾವ ಅಭ್ಯರ್ಥಿಯನ್ನು ನಿಂದಿರಿಸ್ತಾರ ಅದನ್ನು ಕಾದು ನೋಡಬೇಕು. 60,000 ಆಜಂಪೀರ್ ಖಾದ್ರಿ ಹತ್ರ ಮತಗಳು ಮುಟಿಗೆ ಆಗದಾವ, 50,000 ವಿನಯ್ ಕುಲಕರ್ಣಿ ಹತ್ರ ಅದಾವ. ಹಂಗಾದ್ರೆ ವಿನಯ್ ಕುಲಕರ್ಣಿ ಮತ್ತು ಆಜಂಪೀರ್ ಖಾದ್ರಿ, ಈಶ್ವರ್ ಖಂಡ್ರೆ, ಸತೀಶ್ ಜಾರಕಿಹೊಳಿ, ಸಂತೋಷ ಲಾಡ್, UB Banakar Byadgi ಶಾಸಕ ಮತ್ತು ರಾಣೆಬೆನ್ನೂರು ಶಾಸಕ, ಹಾವೇರಿಯ ವಿಧಾನಸಭಾ ಉಪಾಧ್ಯಕ್ಷ ಎಲ್ಲರೂ ಕೂಡಿ ಸಮಾಲೋಚನೆ ಮಾಡಿ ಅಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟರೆ ಗೆಲುವಾಗುತ್ತೋ, ಲಿಂಗಾಯತರಿಗೆ ಕೊಟ್ಟರೆ ಗೆಲುವಾಗುತ್ತೋ, ಅಲ್ಲಿಯ ಸಮಗ್ರ ಅಲ್ಲಿಯ ಮಹಾಜನತೆ ಮಾತ್ರ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನು ಹಾಕರಿ. ಕಡಕ ಜವಾರಿ ಕಾಕ ಇನ್ನು 4 ದಿನದಾಗ ಶಿಗ್ಗಾಂವಿ ಸಮೀಕ್ಷೆಗೆ ಪ್ರತಿ ಹಳ್ಳಿಗೆ ಬರ್ತಾನ. ನಿಮ್ಮ ಅಭಿಪ್ರಾಯ ನನ್ನ ಜೊತೆ ನೇರವಾಗಿ ಹಂಚ್ಕೊಡ್ರಂತ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಶಿಗ್ಗಾಂವ ಪುಣ್ಯವಂತ ಮತದಾರರು, ಅಲ್ಲಿಯ ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತ ಉಳ್ಳವರು, ಸೂಫಿ ಸಂತರ ನಾಡರು, ಬಸವಣ್ಣರ ನಾಡಿನಲ್ಲಿ ಶಿಗ್ಗಾಂವ್ ಮತಕ್ಷೇತ್ರ ಯಾವಾಗಲೂ ಜಾತ್ಯತೀತ ಸಂದೇಶ ಸಾರಿದಂಥ ಶಿಗ್ಗಾಂವ್ ಮತದಾರರು ಏನು ಹೇಳ್ತೀರಿ? ಕಾದು ನೋಡೋಣಲ್ರಿ. ಲೈಕ್ ಮತ್ತು ಶೇರ್ ಮಾಡ್ತೀರಿ, Facebook ಫಾಲೋ ಮಾಡ್ತೀರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.